ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಕುಮಾರೋತ್ಪತ್ತಿ ವೃತ್ತಾಂತವು ಎಂಬ 37ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪಾರ್ವತೀ ಪರಮೇಶ್ವರರ ವೃತ್ತಾಂತವನ್ನು ಹೇಳುತ್ತಾ, ದೇವತೆಗಳು ಶಿವನ ವೀರ್ಯವು ಹೊರಗೆ ಬಂದರೆ ಇಡೀ ಲೋಕವನ್ನೇ ಸುಡುವುದು ಎಂಬ ಭಯವನ್ನು ವ್ಯಕ್ತಪಡಿಸಿದಾಗ ಪಾರ್ವತಿ ಪರಮೇಶ್ವರರ ರತಿಕ್ರೀಡೆಗೆ ಭಂಗವು ಬಂದು ಆ ಪುತ್ರೋತ್ಪತ್ತಿಯನ್ನು ಪಡೆಯಬೇಕೆಂಬ ಪಾರ್ವತಿಯ ಇಚ್ಛೆಯು ಭಂಗವಾದಾಗ ಪಾರ್ವತಿಯು ದೇವತೆಗಳನ್ನು ಶಪಿಸಿ ಎಲ್ಲ ದೇವತೆಗಳ ಪತ್ನಿಯರು ಬಂಜೆಯರಾಗುವಂತೆ ಅವರಿಗೆ ಮಕ್ಕಳಾಗದಂತೆ ಶಪಿಸುತ್ತಾಳೆ. ಆದರೆ ಅದಾಗಲೇ ಶಿವನ ದೇಹದಿಂದ ಒಂದು ತೊಟ್ಟು ವೀರ್ಯವು ಹೊರಗೆ ಬಂದು ಅದು ಭೂಮಿಯನ್ನು ಸೇರಿ ಅಲ್ಲಿ ಶರವಣ ಹುಲ್ಲಿನ ಕಾಡಾಗಿ ಆ ಕಾಡಿನಲ್ಲಿ ಕುಮಾರನ ಉತ್ಪತ್ತಿಯಾಗುವ ಕಥೆಯನ್ನು ಸೂಕ್ಷ್ಮವಾಗಿ ಹೇಳಿದ್ದ ವಿಶ್ವಾಮಿತ್ರರು ಈ ಅಧ್ಯಾಯದಲ್ಲಿ ಅದನ್ನು ವಿವರಿಸಿ ತಿಳಿಸಲಿದ್ದಾರೆ. ಶಿವನು ಹೀಗೆ ತಪಸ್ಸು ಮಾಡುತ್ತಿರುವಾಗ, ಅಂದರೆ ಆ ನಂತರದಲ್ಲಿ ಶಿವನು ಬೇರೆ ಹಿಮವತ್ ಪರ್ವತಕ್ಕೆ ಹೋಗಿ ತಪಸ್ಸನ್ನು ಮಾಡುತ್ತಿರುವನು. ಇಂದ್ರಾಗ್ನಿಗಳೇ ಮೊದಲಾದ ದೇವತೆಗಳು ಋಷಿಗಳು ಒಟ್ಟುಗೂಡಿ ನಮಗೆ ಒಬ್ಬ ಸೇನಾಪತಿಯು ಬೇಕೆಂಬ ಉದ್ದೇಶದಿಂದ ಮಹಾತ್ಮನಾದ ಬ್ರಹ್ಮನ ಸಮೀಪಕ್ಕೆ ಹೋದರು. ಆತನಿಗೆ ನಮಸ್ಕರಿಸಿ, ಎಲೈ ದೇವನೇ, ಪೂರ್ವದಲ್ಲಿ ನೀನು ನಮಗೆ ಸೇನಾಪತಿಯಾಗಿ ಅನುಗ್ರಹಿಸಿದ ಆ ರುದ್ರನು ಇನ್ನೂ ಹಿಮವತ್ ಪರ್ವತದ ಶಿಖರದಲ್ಲಿ ಪಾರ್ವತಿಯೊಡನೆ ದೊಡ್ಡ ತಪಸ್ಸನ್ನು ಮಾಡುತ್ತಿರುವನು. ಆದುದರಿಂದ ಲೋಕಕ್ಷೇಮಕ್ಕಾಗಿ ಈಗ ಮಾಡಬೇಕಾದುದು ಏನೆಂಬುದನ್ನು ನೀನೇ ಯೋಚಿಸಬೇಕಾಗಿರುವುದು. ನೀನಲ್ಲದೆ ನಮಗೆ ಬೇರೆ ಗತಿಯಾರು ಎಂದರು. ಆಗ ಬ್ರಹ್ಮನು ದೇವತೆಗಳನ್ನು ಮೃದುವಾದ ಮಾತುಗಳಿಂದ ಸಮಾಧಾನಪಡಿಸುತ್ತಾ, ಎಲೈ ದೇವತೆಗಳಿರ, ಶಿವನು ಉಗ್ರವಾದ ತಪಸ್ಸನ್ನು ಮಾಡುತ್ತಿರುವುದರಿಂದ ಅದನ್ನು ತಪ್ಪಿಸುವುದು ನಮ್ಮಿಂದ ಸಾಧ್ಯವಿಲ್ಲ. ಇದು ಅಲ್ಲದೆ ದೇವತೆಗಳಲ್ಲಿ ಮಕ್ಕಳು ಹುಟ್ಟದಿರಲೆಂದು ಪಾರ್ವತಿಯು ಕೊಟ್ಟ ಶಾಪವೂ ಕೂಡ ತಪ್ಪತಕ್ಕುದಲ್ಲ. ಹೀಗಿದ್ದರೂ ನೀವು ಚಿಂತಿಸಬೇಡಿ. ಅಗ್ನಿಯು ಆಕಾಶಗಂಗೆಯಲ್ಲಿ ಒಬ್ಬ ಪುತ್ರನನ್ನು ಹುಟ್ಟಿಸುವನು. ಅವನೇ ನಿಮಗೆ ಸೇನಾಪತಿಯಾಗುವನು. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಗಂಗೆಯು ಪರ್ವತರಾಜನಿಗೆ ಹಿರಿಯ ಮಗಳಾದುದರಿಂದ ಅವಳು ಬಹಳ ಪ್ರೀತಿಯಿಂದ ಆ ಮಗನನ್ನು ಪೋಷಿಸಿ ವೃದ್ಧಿಗೆ ತರುವಳು. ಪಾರ್ವತಿಗೂ ಇದು ಇಷ್ಟವಾಗಿರುವುದರಲ್ಲಿ ಸಂದೇಹವೇನೂ ಇರದು ಎಂದನು.
ಈ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಇನ್ನು ತಮ್ಮ ಕೆಲಸವು ಕೈಗೂಡಿತೆಂದು ಬಹಳ ಸಂತೋಷದಿಂದ ಬ್ರಹ್ಮನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಅನೇಕ ಗೈರಿಕಾದಿ ಧಾತುಗಳಿಂದ ಪ್ರಕಾಶಿಸುತ್ತಿರುವ ಕೈಲಾಸ ಪರ್ವತಕ್ಕೆ ಹೋಗಿ ಪುತ್ರನನ್ನು ಹುಟ್ಟಿಸುವುದಕ್ಕಾಗಿ ರುದ್ರ ತೇಜಸ್ಸಿನಲ್ಲಿ ರೂಪಾಂತರದಿಂದ ಅಡಗಿರುವ ಅಗ್ನಿಯನ್ನು ಕುರಿತು, ಎಲೈ ಅಗ್ನಿಯೇ, ನಿನ್ನಿಂದ ದೇವತೆಗಳಿಗೆ ಒಂದು ದೊಡ್ಡ ಕೆಲಸವಾಗಬೇಕಾಗಿರುವುದು. ಅದೇನೆಂದರೆ, ರುದ್ರಾಂಶದಿಂದ ಹುಟ್ಟಿ ನಿನ್ನಲ್ಲಿ ಅಡಗಿರುವ ತೇಜಸ್ಸನ್ನು ಪರ್ವತರಾಜನ ಹಿರಿಯ ಮಗಳಾದ ಗಂಗಾ ನದಿಯಲ್ಲಿ ಬಿಟ್ಟು ಬಿಡು ಎಂದು ಕೇಳಿಕೊಳ್ಳಲು ಅಗ್ನಿಯು ಹಾಗೆಯೇ ಆಗಲೆಂದು ದೇವತೆಗಳಿಗೆ ಅಭಯವನ್ನು ಕೊಟ್ಟನು. ಆಮೇಲೆ ಗಂಗೆಯ ಬಳಿಗೆ ಬಂದು, ಎಲೈ ಗಂಗೆ, ನಾನು ನಿನ್ನಲ್ಲಿ ಒಂದು ತೇಜಸ್ಸನ್ನು ಬಿಡುವೆನು, ಅದನ್ನು ಗರ್ಭದಲ್ಲಿ ಧರಿಸು, ಇದರಿಂದ ದೇವತೆಗಳಿಗೆ ಬಹಳ ಕ್ಷೇಮವುಂಟು ಎಂದನು. ಅದನ್ನು ಕೇಳಿ ಗಂಗೆಯು ದಿವ್ಯವಾದ ಒಂದು ಸ್ತ್ರೀರೂಪವನ್ನು ಧರಿಸಲು ಅಗ್ನಿಯು ಅವಳ ಸೌಂದರ್ಯಾತಿಶಯಕ್ಕೆ ಮೋಹಿಸಿ ಅವಳ ಎಲ್ಲ ಅವಯವಗಳಿಗೂ ವ್ಯಾಪಿಸುವಂತೆ ತನ್ನಲ್ಲಿದ್ದ ರುದ್ರನ ತೇಜಸ್ಸನ್ನು ಬಿಟ್ಟನು. ಹಾಗೆಯೇ ಗಂಗಾ ನದಿಯ ಅಂಗಾಂಗಗಳೊಳಗೆಲ್ಲ ಅದು ವ್ಯಾಪಿಸಿತು. ಆಗ ಗಂಗೆಯು ದೇವತೆಗಳಿಗೆ ಪುರೋಹಿತನಾದ ಆ ಅಗ್ನಿಯನ್ನು ನೋಡಿ, ಎಲೈ ಅಗ್ನಿಯೇ, ಈ ತೇಜಸ್ಸನ್ನು ನಾನು ತಡೆಯಲಾರೆನು, ಇದು ನನ್ನ ದೇಹವನ್ನೆಲ್ಲ ಸುಡುತ್ತಿರುವುದು ಎಂದು ಬಹಳ ಸಂಕಟದಿಂದ ಹೇಳಿದಳು. ಆಗ ಅಗ್ನಿಯು ಆ ಗಂಗೆಯನ್ನು ಕುರಿತು, ಎಲೈ ಗಂಗೆ, ಇದು ಹಿಮವತ್ ಪರ್ವತದ ಪಾದದಲ್ಲಿಯೇ ಆ ಗರ್ಭವನ್ನು ಬಿಟ್ಟು ಬಿಡು ಎನ್ನಲು ಒಡನೆಯೇ ಆ ಗಂಗೆಯು ಮಹಾ ತೇಜಸ್ಸುಳ್ಳ ಆ ಗರ್ಭವನ್ನು ಅಲ್ಲಿಯೇ ಬಿಟ್ಟು ಬಿಟ್ಟಳು. ಆ ಗರ್ಭವನ್ನು ಬಿಡುವಾಗ ಅವಳ ದೇಹದಿಂದ ಬಿದ್ದ ರಕ್ತ ಮುಂತಾದವುಗಳು ಉತ್ಕೃಷ್ಟವಾದ ಸುವರ್ಣ ರೂಪವನ್ನು ಹೊಂದಿ ಭೂಮಿಯಲ್ಲಿ ಸೇರಿತು. ಆ ತೇಜಸ್ಸಿನ ಕಾವಿನಿಂದಲೇ ತಾಮ್ರ, ಕಬ್ಬಿಣ ಮುಂತಾದವುಗಳೆಲ್ಲವೂ ಹುಟ್ಟಿದವು. ಇದರಿಂದ ಉಂಟಾದ ಮಲವೇ ತಗರವಾಗಿಯೂ ಸೀಸವಾಗಿಯೂ ಪರಿಣಮಿಸಿತು. ಇದರಿಂದಲೇ ಇನ್ನೂ ಅನೇಕ ಗೈರಿಕಾದಿ ಧಾತುಗಳು ಹುಟ್ಟಿದವು. ಆ ಗರ್ಭವನ್ನು ಇಟ್ಟ ಕೂಡಲೇ ಆ ಶ್ವೇತ ಪರ್ವತದಲ್ಲಿದ್ದ ವನವೆಲ್ಲವೂ ಸುವರ್ಣಮಯವಾಯಿತು. ಎಲೈ ಪುರುಷ ಶ್ರೇಷ್ಠನೇ, ಅದು ಹೀಗೆ ಸುವರ್ಣವೆಂಬ ರೂಪಾಂತರವನ್ನು ಹೊಂದಿದುದರಿಂದಲೇ ಅಂದು ಮೊದಲುಗೊಂಡು ಅದಕ್ಕೆ ಜಾತರೂಪವೆಂಬ ಹೆಸರುಂಟಾಯಿತು. ಈ ಕಾರಣದಿಂದಲೇ ಆ ಸುವರ್ಣಕ್ಕೆ ಅಗ್ನಿಯ ಹಾಗಿರುವ ಕಾಂತಿಯೂ ಉಂಟಾಯಿತು. ಆ ಶ್ವೇತ ಪರ್ವತದಲ್ಲಿದ್ದ ತೃಣ, ವೃಕ್ಷ, ಲತಾ, ಗುಲ್ಮಾದಿಗಳೆಲ್ಲವೂ ಸ್ವರ್ಣಮಯವಾದವು. ಅದರಲ್ಲಿ ಹುಟ್ಟಿದ ಕುಮಾರಸ್ವಾಮಿಗೆ ಸ್ತನ್ಯವನ್ನು ಕೊಡುವುದಕ್ಕಾಗಿ ಇಂದ್ರನೇ ಮೊದಲಾದ ದೇವತೆಗಳೆಲ್ಲರೂ ಸೇರಿ ಕೃತ್ತಿಕೆಗಳೆಂಬ ನಕ್ಷತ್ರ ದೇವತೆಗಳನ್ನು ನಿಯಮಿಸಿದರು. ಆ ಕೃತ್ತಿಕೆಯರು ಕೂಡ ಮಹಾ ತೇಜಸ್ವಿಯಾದ ಆ ಶಿಶುವು ತಮಗೆ ಪುತ್ರನಾಗಿರಬೇಕೆಂದು ಕೇಳಿಕೊಳ್ಳಲು ದೇವತೆಗಳು ಹಾಗೆಯೇ ಆಗಲೆಂದೊಪ್ಪಿದ ಮೇಲೆ ಅವರು ಹಾಲನ್ನು ಕೊಡುತ್ತಾ ಬರಲು ದೇವತೆಗಳೆಲ್ಲರೂ ಆ ಶಿಶುವು ಕಾರ್ತಿಕೇಯನೆಂದೇ ಲೋಕದಲ್ಲಿ ಪ್ರಸಿದ್ಧನಾಗಲೆಂದು ಅನುಗ್ರಹಿಸಿದರು. ಮಹಾಕಾಂತಿಯುಕ್ತವಾದ ಆ ಶಿಶುವು ಗರ್ಭಸ್ರಾವದಿಂದ ಹುಟ್ಟಿ ಬೆಳೆದುದರಿಂದ, ದೇವತೆ ಅಂದರೆ ಗರ್ಭವು ಜಾರಿದ ನಂತರ ಹುಟ್ಟಿ ಬೆಳೆದುದರಿಂದ ದೇವತೆಗಳೆಲ್ಲರೂ ಅದನ್ನು ಸ್ಕಂದನೆಂದು, ಅಂದರೆ ಗರ್ಭದಿಂದ ಜಾರಿ ಬಿದ್ದವನು ಎಂದು ಕರೆಯಲಾರಂಭಿಸಿದರು. ಹೀಗೆ ಗರ್ಭಸ್ರಾವದಿಂದ ಉಂಟಾದ ಆತನ ದೇಹದ ಮೇಲಿನ ಕೊಳೆಯೆಲ್ಲವನ್ನು ಹೋಗಲಾಡಿಸುವುದಕ್ಕಾಗಿ ಆ ಕೃತ್ತಿಕೆಯರು ಆತನ ಮೈಯನ್ನು ಚೆನ್ನಾಗಿ ತೊಳೆದು ಹಾಲು ಕೊಡುವುದಕ್ಕೆ ಆರಂಭಿಸಿದಾಗ ಆ ಕೃತ್ತಿಕಾ ದೇವತೆಯರು 6 ಮಂದಿ ಇದ್ದುದರಿಂದ ಆ 6 ಸ್ತ್ರೀಯರ ಸ್ತನ್ಯವನ್ನು 6 ಮುಖದಿಂದ ಆತನು ಕುಡಿಯಲಾರಂಭಿಸಲು ಈತನಿಗೆ ಆಗಿನಿಂದಲೂ ಷಣ್ಮುಖ ಅಂದರೆ 6 ಮುಖಗಳುಳ್ಳವನು ಎಂದು ಹೆಸರುಂಟಾಯಿತು. ಮಹಾ ತೇಜಸ್ವಿಯಾದ ಈ ಬಾಲಕನು ಸ್ತನ್ಯಪಾನವನ್ನು ಮಾಡಿ ಬಹಳ ಕೋಮಲವಾದ ಮೈಯುಳ್ಳವನಾಗಿದ್ದರು. ಶಿವವೀರ್ಯದಲ್ಲಿ ಹುಟ್ಟಿದವನಾದುದರಿಂದ ಬಾಲ್ಯದಲ್ಲಿಯೇ ಮಹಾಶಕ್ತಿಯುಳ್ಳವನಾಗಿ ಒಂದಾನೊಂದು ದಿವಸದಲ್ಲಿ ರಾಕ್ಷಸ ಸೈನ್ಯಗಳೆಲ್ಲವನ್ನೂ ಗೆದ್ದನು. ಆಗ ಅಗ್ನಿಯೇ ಮೊದಲಾದ ದೇವತೆಗಳೆಲ್ಲರೂ ಸೇರಿ ಎಣೆಯಿಲ್ಲದ ಕಾಂತಿಯಿಂದ ಜ್ವಲಿಸುತ್ತಿರುವ ಈ ಕುಮಾರನನ್ನು ತಮ್ಮ ಸೈನ್ಯಕ್ಕೆ ಅಧಿಪತಿಯನ್ನಾಗಿ, ಅಂದರೆ ದೇವಸೈನ್ಯಕ್ಕೆ ಅಧಿಪತಿಯನ್ನಾಗಿ ಮಾಡಿದರು. ಎಲೈ ರಾಮನೇ, ಇದೀಗ ಗಂಗೆಯ ಮತ್ತು ಆಕೆಯಲ್ಲಿ ಹುಟ್ಟಿದ ಕುಮಾರಸ್ವಾಮಿಯ ವೃತ್ತಾಂತವನ್ನು ತಿಳಿಸಿದೆ. ಇದೆಲ್ಲವನ್ನು ನಿನಗೆ ವಿಸ್ತಾರವಾಗಿ ಹೇಳಿರುವೆನು. ಈ ಕಥೆಯು ಬಹಳ ಪವಿತ್ರವಾದುದು. ಎಲೈ ಕಾಕುಸ್ಥನೆ, ಯಾವ ಮನುಷ್ಯನು ಈ ಮಹಾತ್ಮನಾದ ಕುಮಾರಸ್ವಾಮಿಯಲ್ಲಿ ಭಕ್ತಿಯನ್ನಿಟ್ಟು ಈ ಚರಿತ್ರಗಳನ್ನು ಕೇಳುವನು, ಆತನು ಬಹುಕಾಲದವರೆಗೆ ಪುತ್ರ ಪೌತ್ರ ಸಮೇತನಾಗಿ ಭೂಲೋಕದಲ್ಲಿ ಸಮಸ್ತ ಸೌಭಾಗ್ಯಗಳನ್ನು ಅನುಭವಿಸಿ ಕೊನೆಗೆ ಆ ಷಣ್ಮುಖನ ಸಾಲೋಕ್ಯವನ್ನು ಹೊಂದುವನು ಎಂದನು. ಇಲ್ಲಿಗೆ 37ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.